ನೋಡಿ, ಈ ಒಂದು ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಭರಣಿ ನಕ್ಷತ್ರ ಮೂರನೇ ಪಾದದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥದ್ದು. ಭರಣಿ ನಕ್ಷತ್ರಕ್ಕೆ ಅಧಿಪತಿ ಒಂದು ಶುಕ್ರ ಪಂಚಮದಲ್ಲಿದ್ದಾನೆ. ಆ ಭರಣಿ ನಕ್ಷತ್ರ ಬಂದು ಮೇಷರಾಶಿ, ಮೇಷರಾಶಾಧಿಪತಿ ಕುಜ ಲಗ್ನದಲ್ಲಿ. ಸೊ ಈ ಜಾತಕದ ವ್ಯಕ್ತಿ ಹುಟ್ಟಿರ್ತಕ್ಕಂಥದ್ದು ಮೀನ ಲಗ್ನದಲ್ಲಿ. ಮೀನ ಲಗ್ನಾಧಿಪತಿ ಆಗಿರ್ತಕ್ಕಂಥ ಗುರು ಜಾತಕದಲ್ಲಿ ಏಳನೇ ಭಾವದಲ್ಲಿರ್ತಕ್ಕಂಥದ್ದು, ಕೇಂದ್ರ ಸ್ಥಾನದಲ್ಲಿ ಏಳನೇ ಭಾವದಲ್ಲಿರ್ತಕ್ಕಂಥದ್ದು ಹಸ್ತ ನಕ್ಷತ್ರ. ಸೊ ಓಕೆ, ಕೇಂದ್ರ ಸ್ಥಾನ ಒಳ್ಳೇದೇ, ಲಗ್ನಾಧಿಪತಿಗೆ ಏನ್ ತೊಂದರೆ ಇಲ್ಲ. ಆದರೆ ಜಾತಕದಲ್ಲಿರ್ತಕ್ಕಂಥ ದೋಷ ಏನಪ್ಪಾ ಅಂದ್ರೆ ರಾಹು ಲಗ್ನದಲ್ಲೇ ಬಂದು ಕೂತಿದ್ದಾನೆ, ಸಪ್ತಮದಲ್ಲಿ ಕೇತು ಇರ್ತಕ್ಕಂಥದ್ದು, ಮತ್ತೆ ಆ ರಾಹುವಿನ ಜೊತೆ ಇರ್ತಕ್ಕಂಥದ್ದು ಕುಜ. ಒಂಬತ್ತನೇ ಮನೆ ಭಾಗ್ಯಸ್ಥಾನ, ಪಿತೃಸ್ಥಾನ, ದೈವಸ್ಥಾನ ಅಧಿಪತಿಯಾಗಿರ್ತಕ್ಕಂಥ ಕುಜ ಧನಸ್ಥಾನ, ಕುಟುಂಬ ಸ್ಥಾನಕ್ಕೂ ಅಧಿಪತಿಯಾಗಿ ಲಗ್ನದಲ್ಲೇ ಬಂದು ಕೂತ್ಕೊಂಡ. ಕುಜ ಲಗ್ನದಲ್ಲೇ ಇದ್ರೆ ಕುಜದೋಷ ಉಂಟಾಗ್ತದೆ. ಆದರೆ ಲಗ್ನಾಧಿಪತಿ ಮೀನ ಲಗ್ನಾಧಿಪತಿನೇ ಆಗಿರ್ತಕ್ಕಂಥ ಗುರು ಏಳರಲ್ಲಿ ಕುತ್ಕೊಂಡು ಕುಜನ ಒಬ್ಬರನ್ನೊಬ್ಬರು ನೋಡ್ತಾರದಿಂದ ಕುಜದೋಷ ಭಂಗ ಆಗ್ತದೆ. ಆದರೆ ಇಲ್ಲಿ ರಾಹು ಕುಜನ ಜೊತೆ ಇರ್ತಕ್ಕಂಥದ್ದು ಕುಜ ರಾಹು ಮತ್ತೆ ಶತ್ರುಗಳಾಗಿರೋ ಕಾರಣ ಅದು ದೋಷಕಾರಿ ಆಗ್ತದೆ. ಅದಕ್ಕೆ ನೋಡಿ, ನಾನು ಇಲ್ಲಿ ಸಿಂಬಲ್ ಅಲ್ಲಿ ಕೊಟ್ಟಿದ್ದೀನಿ, ರಾಹು ಇಲ್ಲಿ ಡೇಂಜರಸ್ ಆಗ್ತಾನೆ. ರೇವತಿ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ಬುಧನ ನಕ್ಷತ್ರದಲ್ಲಿ. ಸೊ ಕುಜ ರಾಹು ಒಂದೇ ಮನೇಲಿದ್ದಾಗ ಆ ಭಾವಕ್ಕೆ ತೊಂದರೆ ಮಾಡ್ತಾರೆ. ಯಾಕಂದ್ರೆ ಕುಜ ಆಲ್ರೆಡಿ ಇಲ್ಲಿ ಸ್ವಲ್ಪ ಆ ಲಗ್ನದಲ್ಲಿದ್ದಾಗ ಏನಾಗ್ತದೆ, ಮುಂಗೋಪ, ಹಠ, ಮಂಡುತನ, ಒಂದಷ್ಟು ಒರಟುತನ ಎಲ್ಲ ಇರುತ್ತೆ. ಜೊತೆಗೆ ರಾಹು ಬಂದು ಸೇರ್ಕೊಂಡ ಅಂದ್ರೆ ತುಂಬಾ ಒಂದಷ್ಟು ಬುದ್ಧಿನ ಹಾಳು ಮಾಡ್ತಾನೆ, ತುಂಬಾ ಒಂದು ಕೆಟ್ಟ ಘಟನೆಗಳಾಗ್ತಕ್ಕೆ ಆಗೋದಕ್ಕೆ ಆಗೋದಕ್ಕೆ ಅಥವಾ ಒಂದಷ್ಟು ಅಪಾಯ, ಆರೋಗ್ಯದಲ್ಲಿ ಏರುಪೇರು ಆಗೋದಕ್ಕೆಲ್ಲ ತುಂಬಾ ಕಾಟ ಕೊಡ್ತಾನೆ. ಸೊ ಹಾಗಾಗಿ ಜಾತಕದಲ್ಲಿ ವಿಶೇಷವಾಗಿ ಎರಡನೇ ಮನೆಯಲ್ಲಿ ಮಾಂದಿ ಇರ್ತಕ್ಕಂಥದ್ದು ಸ್ವಲ್ಪ ದುಡ್ಡಿನ ಖರ್ಚಿಗಾಗಿರ್ಬೋದು, ಅವ್ರು ಮಾತಾಡೋ ಮಾತಲ್ಲಿರ್ಬೋದು, ಬಾಲ್ಯ ಶಿಕ್ಷಣಕ್ಕೆಲ್ಲ ಸ್ವಲ್ಪ ಅಡ್ಡಿ ಆತಂಕ ಉಂಟಾಗ್ತದೆ. ಇನ್ನು ವಿಶೇಷವಾಗಿ ನಾವು ಜಾತಕದಲ್ಲಿ ಶುಕ್ರ ಮೂರು ಮತ್ತೆ ಎಂಟರ ಅಧಿಪತಿ. ನೋಡಿ, ಶುಕ್ರ ಪಂಚಮದಲ್ಲಿ ಐದನೇ ಮನೆಯಲ್ಲಿ ಶುಕ್ರ, ಶನಿ, ಬುಧ ಈ ಮೂರು ಗ್ರಹಗಳಿದೆ ಐದನೇ ಮನೆಯಲ್ಲಿ. ಜಾತಕದಲ್ಲಿ ಐದನೇ ಮನೆಯಲ್ಲಿ ಐದನೇ ಭಾವದಲ್ಲಿ ಶುಕ್ರ, ಶನಿ, ಬುಧ ಮೂರು ಗ್ರಹಗಳಿರ್ತಕ್ಕಂಥದ್ದು, ಒಂದೇ ನಕ್ಷತ್ರದಲ್ಲಿ ಪುಷ್ಯ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಯಾಕೆ ಶುಕ್ರ ಮತ್ತೆ ಶನಿಗೆ ಮಾತ್ರ ಈ ತರ ರೌಂಡ್ ಹಾಕಿದೆ, ರೌಂಡ್ ಮಾರ್ಕ್ ಹಾಕಿದ್ದೀನಿ, ಎಂಟು ಹಾಕಿದ್ದೀನಿ ಅಂದ್ರೆ ಈ ಭಾವಕ್ಕೆ ಇವರು ಸ್ವಲ್ಪ ಇಲ್ಲಿ ದೋಷಕಾರಿ ಆಗ್ತದೆ, ತೊಂದರೆ ಕೊಡ್ತಕ್ಕಂಥದ್ದು ಉಂಟಾಗ್ತದೆ. ಯಾಕೆಂದ್ರೆ ಶುಕ್ರ ಬಂದು ಮೂರನೇ ಮನೆ ಅಧಿಪತಿ, ಉಪಚಯ ಸ್ಥಾನಾಧಿಪತಿಯಾಗಿ, ಮತ್ತೆ ಇಲ್ಲಿ ಶುಕ್ರ ಎಂಟನೇ ಮನೆ ಅಷ್ಟಮ ಸ್ಥಾನ ಆಯುಷ ಸ್ಥಾನಾಧಿಪತಿಯಾಗಿ ಐದಕ್ಕೆ ಬಂದ. ಶನಿ ಹನ್ನೊಂದು ಮತ್ತೆ ದುಸ್ಥಾನ ಹನ್ನೆರಡನೇ ಮನೆ ಅಧಿಪತಿಯಾಗಿ ಐದಕ್ಕೆ ಬಂದ. ಸೊ ಐದನೇ ಮನೆ ಬಂದು ಪಂಚಮ ಬಂದು ಹೊಟ್ಟೆಯ ಭಾಗ, ಕಾಲಪುರುಷನ ಅಂಗ ವಿಭಾಗ, ಹೊಟ್ಟೆಯ ಭಾಗ. ಐದನೇ ಮನೆ ಅಧಿಪತಿ ಚಂದ್ರ ಎರಡರಲ್ಲಿ ಮಾಂದಿ ಜೊತೆ ಇರತಕ್ಕಂಥ ದೋಷಕಾರಿಯಾಗ್ತದೆ. ಈ ಪಂಚಮಾಧಿಪತಿ ಚಂದ್ರ ಮತ್ತೆ ಇಲ್ಲಿ ಭರಣಿ ನಕ್ಷತ್ರ ಚಂದ್ರ ಶುಕ್ರನ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು ದೋಷಕಾರಿಯಾಗ್ತದೆ. ಶುಕ್ರ ಅಷ್ಟಮಾಧಿಪತಿ ಐದಕ್ಕೆ ಬರೋದ್ರಿಂದ ಪಂಚಮ ಭಾವಕ್ಕೆ ಆರೋಗ್ಯದ ವಿಚಾರದಲ್ಲಿ ಹೊಟ್ಟೆಯ ಭಾಗಕ್ಕೆ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಇದೊಂದು ಸ್ವಲ್ಪ ದೋಷಕಾರಿಯಾಗ್ತದೆ. ಆದರೆ ನಾಲ್ಕನೇ ಮನೆಯ ಅಧಿಪತಿ ಬುಧ, ಏಳರ ಕೇಂದ್ರ ಸ್ಥಾನಾಧಿಪತಿ ಬುಧ ಜಾತಕದಲ್ಲಿ ಯೋ ಐದನೇ ಭಾವದಲ್ಲಿರ್ತಕ್ಕಂಥದ್ದು ರಾಜಯೋಗ ಕೊಡ್ತಾನೆ. ಬುಧ ಇರೋದ್ರಿಂದ ಇದು ಸ್ವಲ್ಪ ಎಜುಕೇಶನ್ಗೆ, ಮಧ್ಯಮ ಎಜುಕೇಶನ್ ಮತ್ತೆ ಪಿ ಯು ಸಿ ಎಜುಕೇಶನ್ಗೆ ಬುಧ ಒಳ್ಳೇದ್ ಮಾಡ್ತಾನೆ. ಆದರೆ ಇಲ್ಲಿ ಏನಾಗಿದೆ ಅಂದ್ರೆ ಶುಕ್ರ ಮತ್ತೆ ಶನಿ ಜೊತೆ ಇರೋದ್ರಿಂದ ಈ ಭಾವಗಳಿಗೂ ಸ್ವಲ್ಪ ತೊಂದರೆಕಾರಿ ಆಗ್ತದೆ. ಯಾಕಂದ್ರೆ ಈ ಭಾವಾಧಿಪತಿಗಳು ಅಷ್ಟಮ ಭಾವಾಧಿಪತಿ ಒಬ್ರು, ಹನ್ನೆರಡನೇ ಮನೆಗೆ ಅಧಿಪತಿಯಾಗಿ ಒಬ್ರು ಬಂದಿರೋದ್ರಿಂದ ಈ ಪಂಚಮ ಭಾವದಲ್ಲಿ ಸ್ವಲ್ಪ ದೋಷಕಾರಿಯಾಗಿ ಎಲ್ಲಾ ರೀತಿಯ ಅಪಾಯಗಳನ್ನ ತಂದುಬಿಡೋದಕ್ಕೆ ಕಾರಣರಾಗ್ತಾರೆ. ಜೊತೆಗೆ ನಮ್ಗೆ ಈ ಜಾತಕದ ವ್ಯಕ್ತಿಗೆ ಬುದ್ಧಿ ಹಾಳು ಮಾಡೋದಕ್ಕೆ ಇಲ್ಲಿ ರಾಹು ಕುಜರ ಜೊತೆ ಇರೋದ್ರಿಂದ ಅದು ದೋಷಕಾರಿಯಾಗ್ತದೆ. ಹಾಗಾಗಿ ಇದು ಕಾಳಸರ್ಪ ದೋಷದ ಒಂದು ಪ್ರಭಾವ ಬೀಳೋದ್ರಿಂದ ಜೊತೆಲೆ ರಾಹು ಜೊತೆಲೆ ಕುಜ ಇದ್ದಾಗ ಇನ್ನೂ ದೋಷಕಾರಿ ಜಾಸ್ತಿ ಆಗ್ತದದು. ಒಟ್ಟೆ ಆ ಪಂಚಮಾಧಿಪತಿ ಚಂದ್ರ ಎರಡರಲ್ಲಿ ಕೂತ್ಕೊಂಡು ಮಾಂದಿ ಜೊತೆ ಇರೋದ್ರಿಂದ ಫುಡ್ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಊಟ ಮಾಡೋದ್ರಲ್ಲಿ ಇನ್ಫೆಕ್ಷನ್ ಆಗ್ತಕ್ಕಂಥದ್ದು, ಹೊಟ್ಟೆದಲ್ಲಿ ಕರುಳಿನ ಭಾಗದಲ್ಲಿ ಏನಾದರೂ ಅಪೆಂಡಿಕ್ಸ್ ತರ ಆಗ್ತಕ್ಕಂಥದ್ದು, ಗಡ್ಡೆ ಬೆಳೀತಕ್ಕಂಥದ್ದು, ಅಥವಾ ಇನ್ಫೆಕ್ಷನ್ಸ್ ಆಗಿ ಫುಡ್ ಇನ್ಫೆಕ್ಷನ್ಸ್ ಆಗಿ ಅವ್ರಿಗೆ ಏನಾದರೂ ಇನ್ನೇನಾದರೂ ಸಮಸ್ಯೆಗಳು ಉಂಟಾಗಿ ಅಲ್ಲಿ ಕೆಲವೊಂದು ವೈರಸ್ ಪ್ರಾಬ್ಲಮ್ನೋ ಫುಡ್ ಇನ್ಫೆಕ್ಷನ್ ಏನೋ ಈ ತರ ಏನಾದರೂ ಒಂದು ಸಣ್ಣ ಪುಟ್ಟ ಲೋಪದೋಷದಿಂದ ಅವರಿಗೆ ಸಿಸರಿನ್ ಆಗ್ತಕ್ಕಂಥದ್ದು ಇರ್ಬೋದು, ಅಥವಾ ಹೊಟ್ಟೆ ಭಾಗದಲ್ಲಿ ಏನೋ ತೊಂದರೆಗಳಾಗ್ತಕ್ಕಂಥದ್ದು ಸಹ ಇಲ್ಲಿ ಆರೋಗ್ಯ ಅಲ್ಲಿ ಕೆಡಿಸ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಏನೇ ಸಮಸ್ಯೆಗಳಾದರೂ ಲಗ್ನ ಮೀನ ಲಗ್ನಾಧಿಪತಿ ಗುರು ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ಎಲ್ಲಾನು ಗೆದ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ಜಾತಕದಲ್ಲಿ ಆರನೇ ಮನೆಗೆ ಆರನೇ ಮನೆ ಅಧಿಪತಿ ರವಿ ನಾಲ್ಕಕ್ಕೆ ಹೋಗಿರ್ತಕ್ಕಂಥದ್ದು ಆರಿದ್ರ ನಕ್ಷತ್ರದಲ್ಲಿ, ನಾಲ್ಕನೇ ಮನೆಯ ಅಧಿಪತಿ ಬುಧ ಐದಕ್ಕೆ ಬಂದಿರತಕ್ಕಂಥದ್ದು. ಮೀಡಿಯಂ ಎಜುಕೇಶನ್ ಒಂದು ಮಧ್ಯಮ ವರ್ಗದಲ್ಲಿ ಮಧ್ಯಮ ರೀತಿಯಲ್ಲಿ ಅಂದ್ರೆ ಒಂದು ಸೆಕೆಂಡ್ ಕ್ಲಾಸ್ ಲೆವೆಲ್ಗೆ ಎಜುಕೇಶನ್ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಯಾಕಂದ್ರೆ ಲಗ್ನದಲ್ಲೇ ಕುಜಾರಾಹು ಬಂದಾಗ ಸಾಮಾನ್ಯವಾಗಿ ಕಾನ್ಸಂಟ್ರೇಷನ್ ಕೊಡೋದಿಲ್ಲ ಅವರು, ಅವ್ರ ಮೈಂಡ್ ನ ಡಿಸ್ಟರ್ಬ್ ಆಗ್ತಾ ಇರುತ್ತೆ, ಎಜುಕೇಶನ್ ಕಡೆ ಗಮನ ಇರೋದಿಲ್ಲ, ಸ್ವಲ್ಪ ಆಟ ಪಾಠ, ಸ್ವಲ್ಪ ಮೊಂಡುತನ ಹಠಮಾರಿತನ ಆಗ್ತಕ್ಕಂಥದ್ದು, ಎಜುಕೇಶನ್ ಕಡೆ ಗಮನ ಇಲ್ಲದೆ ಎಜುಕೇಶನ್ ಹಾಳಾಗ್ತಕ್ಕಂಥ ಸಹ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಆ ಏನು ಸಪ್ತಮಾಧಿಪತಿ ಬುಧ ಚೆನ್ನಾಗಿರೋ, ಬುಧ ಪಂಚಮದಲ್ಲಿದ್ರು ಒಳ್ಳೆ ಯೋಗನೇ, ಅದು ಪೂರ್ವ ಪುಣ್ಯಸ್ಥಾನ. ಆದರೆ ಇಲ್ಲಿ ಕೆಲವು ಬಂದಿರತಕ್ಕಂಥ ಗ್ರಹಗಳ ಒಂದು ಸಂಯೋಗದಿಂದ ಆ ಭಾವಕ್ಕೆ ದೋಷ ಆಗ್ತದೆ. ಬುಧ ಕಾಪಾಡ್ತಾನೆ, ಶುಕ್ರ ಶನಿಯಿಂದ ತೊಂದರೆ ಉಂಟಾಗ್ತದೆ. ಹಾಗಾಗಿ ಆರೋಗ್ಯದ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಆ ಅಷ್ಟಮಾಧಿಪತಿ ಪಂಚಮಕ್ಕೆ ಬಂದಿರೋದ್ರಿಂದ ಇಲ್ಲಿ ಶನಿ ಜೊತೆಯಲ್ಲೇ ಇರೋದ್ರಿಂದ ದೋಷಕಾರಿ ಆಗ್ತದೆ. ಸೊ ಇದು ಸರ್ಪ ಕಾಳ ಸರ್ಪ ದೋಷ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಾವು ಆ ಒಂದು ಕೆಟ್ಟ ದೋಷನ ಸ್ವಲ್ಪ ನಿವಾರಣೆ ಮಾಡ್ಕೋಬಹುದು. ಕುಜ ಮತ್ತೆ ರಾಹು, ಕುಜ ಇರ್ತಕ್ಕಂಥದ್ದು ಲಗ್ನಕ್ಕೆ ಒಳ್ಳೇದೇ. ಯಾಕೆ ಅಂದ್ರೆ ಲಗ್ನದಲ್ಲಿ ಕುಜ ಇದ್ದಾಗ ಆ ಎರಡನೇ ಮನೆ ಅಧಿಪತಿಯಾಗಿ ಬಂದಿರೋದ್ರಿಂದ ಒಳ್ಳೇದಾಗುತ್ತೆ. ಒಂಬತ್ತನೇ ಮನೆ ಅಧಿಪತಿಯಾಗಿ ಆ ಎರಡು ಮತ್ತೆ ಒಂಬತ್ತರ ಅಧಿಪತಿಯಾಗಿ ಲಗ್ನಕ್ಕೆ ಕುಜ ಬಂದಿರೋದ್ರಿಂದ ತಂದೆಯ ವಿಚಾರದಲ್ಲಿ ಸ್ವಲ್ಪ, ತಂದೆ ಆಸ್ತಿ ಪಾಸ್ತಿ ವಿಚಾರದಲ್ಲಿ, ತಂದೆಯ ಆರೋಗ್ಯದ ವಿಚಾರದಲ್ಲಿ, ತಂದೆಯ ಬಿಸ್ನೆಸ್ ವಿಚಾರದಲ್ಲಿ, ಕುಟುಂಬದ ಧನಕಾಸು ವಿಚಾರದಲ್ಲಿ ಅನುಕೂಲ ಆಗುತ್ತೆ ಜಾತಕದ ವ್ಯಕ್ತಿಗೆ. ಅವ್ರ ಕಡೆಯಿಂದ ಹೆಚ್ಚು ಸಪೋರ್ಟ್ ಸಿಗುತ್ತೆ, ತಂದೆ ಕಡೆಯಿಂದ ಹೆಚ್ಚು ಸಪೋರ್ಟ್ ಸಿಗ್ತಕ್ಕಂಥದ್ದು, ತಾಯಿ ಕಡೆಯಿಂದ ಹೆಚ್ಚು ಸಪೋರ್ಟ್ ಸಿಗ್ತಕ್ಕಂಥದ್ದು. ಯಾಕಂದ್ರೆ ನಾಲ್ಕನೇ ಮನೆ ಮಾತೃಸ್ಥಾನ, ಈ ಮಾತೃಸ್ಥಾನಾಧಿಪತಿ ಬುಧ ಐದರಲ್ಲಿರೋದ್ರಿಂದ ತಾಯಿಗೆ ಆಯುಷ್ಯ ಆರೋಗ್ಯ ವೃದ್ಧಿ ಆಗ್ತದೆ. ಆದ್ರೆ ಶುಕ್ರ ಮಾಂತಿ ಶುಕ್ರ ಶನಿ ಇರೋದ್ರಿಂದ ಅದು ಸ್ವಲ್ಪ ಆಗಾಗ ಹಿಂಸೆ ಕೊಟ್ಟರು ಅದನ್ನು ತಡ್ಕೊಳ್ತಕ್ಕಂಥ ಶಕ್ತಿ ಇರ್ತದೆ. ಈ ಈ ತಾ ಮತ್ತೆ ತಾಯಿ ಕಾರಕ ಮಾತೃಕಾರಕ ಚಂದ್ರ ಪೊಸಿಷನ್ ಚೆನ್ನಾಗಿರುತ್ತೆ ಎರಡನೇ ಭಾವದಲ್ಲಿರೋದ್ರಿಂದ ತಾಯಿ ಮತ್ತೆ ತಂದೆ ಎರಡು ಕಡೆಯಿಂದನೂ ಈ ಜಾತಕದ ವ್ಯಕ್ತಿಗೆ, ಅಂದ್ರೆ ಈ ಒಂದು ಜಾತಕದ ವ್ಯಕ್ತಿಗೆ ಒಳ್ಳೆ ಧನಲಾಭ, ಒಳ್ಳೆ ಆಸ್ತಿ ಪಾಸ್ತಿ, ಸ್ವಂತ ಮನೆ, ಭೂಮಿ ಯೋಗ ಎಲ್ಲನೂ ಸಿಗ್ತಕ್ಕಂಥ ಯೋಗ ಉಂಟಾಗ್ತದೆ. ಆದರೆ ಜೊತೆಲೆ ರಾಹು ಇರೋದ್ರಿಂದ ಅದನ್ನೆಲ್ಲ ಇವರು ಆ ಏನಂತೀವಿ ನಾವು ದೋಷಗಳಿಂದ, ಆ ಒಂದು ರಾಹುವಿನ ಪ್ರಭಾವದಿಂದ, ಮಾಂದಿಯ ಪ್ರಭಾವದಿಂದ, ಶುಕ್ರ ಮತ್ತೆ ಶನಿಯ ಪ್ರಭಾವದಿಂದ ಎಲ್ಲ ದುಂದು ವೆಚ್ಚ ಆಗ್ತಕ್ಕಂಥದ್ದು, ಎಲ್ಲನೂ ನಾವು ಯಾವ್ದು ಯಾವ ಸರಿಯಾಗಿ ಉಳಿಸ್ಕೊಳಕ್ಕೆ ಆಗದೆ ಇರ್ತಕ್ಕಂಥದ್ದು, ಎಜುಕೇಶನ್ ಹಾಳಾಗ್ತಕ್ಕಂಥದ್ದು ಎಲ್ಲನೂ ಸಹ ಇಲ್ಲಿ ಕಾಣಿಸ್ತಾ ಇದೆ. ಒಳ್ಳೆ ಒಳ್ಳೆ ಯೋಗ ಇದ್ರು, ಕುಜನಿಂದ ಒಳ್ಳೆ ಯೋಗ ಇದೆ, ಸಲ್ಲದಕ್ಕೆ ರಾಹು ಇರೋದ್ರಿಂದ ಮನಸ್ಸಿಗೆ ತಲೆಗೆ ಬುದ್ಧಿಗೆ ಹಾಳು ಮಾಡ್ತಾನೆ, ವಿಪರೀತದ ಕೋಪ ಕೊಡ್ತಾನೆ, ಮೊಂಡುತನ ಹಠ ಮಾಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟ ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದು ರಾಹು ಕೊಡ್ತಾನೆ. ಚಂದ್ರ ಬಂದು ಒಳ್ಳೆ ದೊಡ್ಡ ಫೆಸಿಲಿಟಿ, ಒಳ್ಳೆ ಮಾತು, ಒಳ್ಳೆ ಕುಟುಂಬ ಕೊಟ್ರೆ, ಮಾಂದಿ ಬಂದು ಕುಟುಂಬದಲ್ಲಿ ಜಗಳ ಕಲಹಗಳು ತಂದಿರ್ತಾನೆ, ಹೆಚ್ಚು ದುಂದು ವೆಚ್ಚ ಮಾಡಿಸ್ತಾನೆ, ಕೆಟ್ಟ ಕೆಟ್ಟ ಒಂದು ಮಾತು ಬಾಯಲ್ಲಿ ಬರತಕ್ಕಂಥದ್ದು, ಲೋಪದೋಷ ಉಂಟು ಮಾಡತಕ್ಕಂಥ ಯೋಗ ಉಂಟಾಗ್ತದೆ. ನಂತರ ಇನ್ನ ಬುಧ ಐದರಲ್ಲಿ ಪಂಚಮದಲ್ಲಿ ಒಳ್ಳೆ ಯೋಗ ಇದೆ, ಒಳ್ಳೆ ಎಜುಕೇಶನ್ ಇದೆ, ಒಳ್ಳೆ ಹೆಂಡತಿ, ಒಳ್ಳೆ ದಾಂಪತ್ಯ ಜೀವನ ಎಲ್ಲ ಇದ್ರು. ಆದರೆ ಶುಕ್ರ ಮತ್ತೆ ಶನಿ ಇರ್ತಕ್ಕಂಥ ಪೊಸಿಷನ್, ಶುಕ್ರ ಎಂಟನೇ ಮನೆ ಅಧಿಪತಿ, ಶನಿ ಹನ್ನೆರಡನೇ ಮನೆ ಅಧಿಪತಿ ಬಂದಿರೋದ್ರಿಂದ ಆರೋಗ್ಯಕ್ಕೆ ಸಮಸ್ಯೆ ಕೊಡ್ತಕ್ಕಂಥದ್ದು, ಅದೃಷ್ಟಕ್ಕೆ ಏಟಾಗ್ತಕ್ಕಂಥದ್ದು, ಆ ದೇವರ ಆ ಒಂದು ಭಕ್ತಿ ವಿಚಾರದಲ್ಲಿ ಲೋಪದೋಷ ಉಂಟಾಗ್ತಕ್ಕಂಥದ್ದು, ನಿರಾಸಕ್ತಿ ತೋರಿಸ್ತಕ್ಕಂಥದ್ದು ಸಹ ಇಲ್ಲಿ ಉಂಟಾಗ್ತದೆ. ಹಾಗಾಗಿ ಎಜುಕೇಶನ್ ವಿಚಾರದಲ್ಲಿ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಎಜುಕೇಶನ್ ಆಗಾಗ ತೊಂದರೆ ಉಂಟಾಗ್ತದೆ, ಮತ್ತೆ ಆರೋಗ್ಯಕ್ಕೂ ಸಹ ಇಲ್ಲಿ ಹೊಟ್ಟೆಯ ಭಾಗದಲ್ಲಿ ತೊಂದರೆ ಆಗ್ತಕ್ಕಂಥದ್ದು. ಹಾಗಾಗಿ ಎಲ್ಲಾ ಒಳ್ಳೆಯ ಪೊಸಿಷನ್ ಅಲ್ಲಿ ಒಳ್ಳೆ ಗ್ರಹಗಳಿದ್ರು ಜೊತೆಲೆ ಪಾಪಗ್ರಹಗಳು ರಾಹು ಪಾ ಇರ್ತಕ್ಕಂಥದ್ದು, ಮಾಂದಿ ಇರ್ತಕ್ಕಂಥದ್ದು, ಇಲ್ಲಿ ಶುಕ್ರ ಮತ್ತೆ ಶನಿ ಕಾಂಬಿನೇಷನ್ ಚೆನ್ನಾಗಿಲ್ದಾರೆ ಕಾರಣ ಎಲ್ಲಾ ರೀತಿ ದೋಷಗಳಿಗೆ ಸಿಕ್ಕಾಕೊಂಡಿದೆ. ಅದಕ್ಕೋಸ್ಕರ ಇವ್ರು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಶುಕ್ರವಾರ ಶುಕ್ರ ಯಾವ್ದಾದ್ರು ದೇವಿ ಆರಾಧನೆ, ಚಂಡಿ ಆರಾಧನೆ, ದುರ್ಗಾದೇವಿ ಆರಾಧನೆ ಮಾಡ್ಕೋಬೇಕಾಗ್ತದೆ. ಮತ್ತೆ ಇವರು ಒಂಬತ್ತನೇ ಮನೆ ಅಧಿಪತಿ ಕುಜ ಇರೋದ್ರಿಂದ ಮನೆದೇವರ ಆರಾಧನೆ ಹೆಚ್ಚ ಮಾಡ್ಕೊಳ್ಳೋದ್ರಿಂದ, ಮತ್ತೆ ಕಾಳಸರ್ಪ ದೋಷ ನಿವಾರಣೆ ಮಾಡ್ಕೊಳ್ಳೋದ್ರಿಂದ, ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ ಇವೆಲ್ಲ ಮಾಡ್ಕೊಳ್ಳೋದ್ರಿಂದ ಸಹ ಖಂಡಿತವಾಗ್ಲೂ ಭಗವಂತ ಅನುಗ್ರಹ ಮಾಡ್ತಾನೆ. ಮುಂದೆ ಆರೋಗ್ಯ ವೃದ್ಧಿ ಆಗತಕ್ಕಂಥ ಯೋಗ ಉಂಟಾಗ್ತದೆ. ಇವಾಗ ಪ್ರೆಸೆಂಟ್ ನಡೀತಾ ಇರತಕ್ಕಂಥ ಚಂದ್ರ ಮಹಾದಶೆ. ಈ ಚಂದ್ರ ಮಹಾದಶೆ ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಇರುತ್ತೆ. ಈ ಚಂದ್ರ ಮಹಾದಶೆಯಲ್ಲಿ ಪ್ರೆಸೆಂಟು ಬುಧ ಬುಧನ ಭುಕ್ತಿ ನಡೀತಾ ಇದೆ. ಸೊ ಈ ಚಂದ್ರ ಮಹಾದಶೆಯಲ್ಲಿ ಬುಧನ ಭುಕ್ತಿ ಓಕೆ, ಒಳ್ಳೆಯ ತೊಂದರೆ ಇರೋದಿಲ್ಲ, ಅನುಕೂಲ ಆಗ್ತದೆ. ಯಾಕಂದ್ರೆ ಬುಧ ನಾಲ್ಕು ಮತ್ತು ಏಳರ ಅಧಿಪತಿಯಾಗಿ ಐದನೇ ಮನೇಲಿ ಇರ್ತಕ್ಕಂಥದ್ದು ಲಗ್ನಾಧಿಪತಿ ಸ್ವಲ್ಪ ಅನುಕೂಲ ಮಾಡ್ಕೊಡ್ತಾನೆ. ಆದರೆ ಚಂದ್ರ ಮಹಾದಶೆಯಲ್ಲಿ ಕೇತು ಭುಕ್ತಿ ಒಂದ್ ಸ್ವಲ್ಪ ಓಕೆ, ಅದು ಏನು ಅಷ್ಟೊಂದು ಹಿಂಸೆ ಕೊಡೋದಿಲ್ಲ, ಬಟ್ ಆದ್ರೂ ಎಚ್ಚರಿಕೆಯಿಂದ ಇರಲೇಬೇಕಾಗ್ತದೆ. ಕೇತು ಚಂದ್ರನ ನಕ್ಷತ್ರದಲ್ಲಿ ಇರೋದನ್ನೇ ಆ ಕುಜ ನೋಡ್ತಾರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ನೋಡ್ಕೋಬೇಕಾಗ್ತದೆ.
ಎಜುಕೇಶನ್ಗೆ ಸ್ವಲ್ಪ ಅನುಕೂಲ ಆಗ್ತದೆ, ಎಜುಕೇಶನ್ ಮಾಡ್ಕೋಬಹುದು, ಎಜುಕೇಶನ್ ತೊಂದರೆ ಇರೋದಿಲ್ಲ. ಬುಧನ ಈ ಟೈಮಲ್ಲೂ ಎಜುಕೇಶನ್ ತೊಂದರೆ ಇರೋದಿಲ್ಲ. ಆದರೆ ಚಂದ್ರ ಮಹಾದಶೆಯಲ್ಲಿ ಶುಕ್ರ ಭುಕ್ತಿ ನಡೆಯುವಾಗ ತೊಂದರೆ ಆಗ್ತದೆ, ಎಜುಕೇಶನ್ಗೂ ತೊಂದರೆ ಆಗ್ತದೆ, ಆರೋಗ್ಯದಲ್ಲೂ ಸ್ವಲ್ಪ ಬಹಳ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಚಂದ್ರ ಮಹಾದಶೆ ಶುಕ್ರನಿಗೆ ಇಲ್ಲಿ ಶುಕ್ರ ಅಷ್ಟಮಾಧಿಪತಿಯಾಗಿ ಎಂಟಕ್ಕೆ ಬಂದಿರತಕ್ಕಂಥದ್ದು, ಲಗ್ನಾಧಿಪತಿಗೆ ಮೂರನೇ ಸ್ಥಾನದಲ್ಲಿ ಲಗ್ನಾಧಿಪತಿ ಶುಕ್ರನಿಗೆ ಮೂರನೇ ಸ್ಥಾನದಲ್ಲಿರೋದ್ರಿಂದ ಸ್ವಲ್ಪ ದೋಷಕಾರಿ ಆಗೋದ್ರಿಂದ ಚಂದ್ರದಶೆಯಲ್ಲಿ ಶುಕ್ರ ಭುಕ್ತಿ ಎರಡ್ ಸಾವಿರದ ಇಪ್ಪತ್ತೇಳವರೆಗೂ ಇರುತ್ತೆ. ಇಪ್ಪತ್ತೈದರಿಂದ ಫೆಬ್ರವರಿ ಇಪ್ಪತ್ತೈದರಿಂದ ಇಪ್ಪತ್ತೇಳವರೆಗೂ ಇರುತ್ತೆ. ಇವರು ಸ್ವಲ್ಪ ಇದರಲ್ಲಿ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ನಂತರ ಇನ್ನು ಚಂದ್ರಮಹಾದಶೆಯಲ್ಲಿ ರವಿ ಭುಕ್ತಿ ಎರಡ್ ಸಾವಿರದ ಇಪ್ಪತ್ತೇಳರಿಂದ ಎರಡ್ ಸಾವಿರದ ಇಪ್ಪತ್ತೇಳು ಮಾರ್ಚಿಂದ ಸೆಪ್ಟೆಂಬರ್ ಇಪ್ಪತ್ತೇಳರವರೆಗೂ ಚಂದ್ರದಶೆಯಲ್ಲಿ ಆ ರವಿ ಭುಕ್ತಿ ಇರ್ತದೆ. ಆ ರವಿ ಭುಕ್ತಿ ಓಕೆ, ಏನು ಅಷ್ಟೊಂದು ಕೆಟ್ಟ ದೋಷ ಉಂಟು ಮಾಡೋದಿಲ್ಲ, ಅನುಕೂಲ ಆಗುತ್ತೆ, ಅದೇನು ತೊಂದರೆ ಕೊಡೋದಿಲ್ಲ. ಆದರೆ ಚಂದ್ರದಶೆ ರವಿ ಚಂದ್ರದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ಕುಜನ ಮಹಾದಶೆ ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಸೆಪ್ಟೆಂಬರ್ ಎರಡ್ ಸಾವಿರದ ಮೂವತ್ತ ನಾಲ್ಕರವರೆಗೂ ಏಳು ವರ್ಷಗಳ ಕಾಲ ಕುಜನ ದಶೆ ಇರುತ್ತೆ. ಕುಜ ಲಗ್ನದಲ್ಲಿದ್ರೂ ಏನು ತೊಂದರೆ ಇಲ್ಲ, ಒಂಬತ್ತನೇ ಮನೆ ಆಗಿರೋದ್ರಿಂದ ಭಾಗ್ಯಸ್ಥಾನಾಧಿಪತಿ ಆಗಿರೋದ್ರಿಂದ ಭೂಮಿ ಯೋಗ, ವಾಹನ ಯೋಗ ಇರತಕ್ಕಂಥದ್ದು, ಎಜುಕೇಶನ್ ವಿಚಾರದಲ್ಲಿ ಇರ್ಬೋದು, ಕೆಲವೊಂದೆಲ್ಲ ಒಳ್ಳೇದು ಮಾಡ್ತಾನೆ. ಆದ್ರೆ ಸ್ವಲ್ಪ ತಂದೆ ರಾಹು ಜೊತೆ ಇರೋದ್ರಿಂದ ತಂದೆ ಆರೋಗ್ಯ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು. ಮತ್ತೆ ದಾಂಪತ್ಯದ ವಿಚಾರ ಸ್ವಲ್ಪ ಡಿಲೇ ಆಗ್ತದೆ. ಮ್ಯಾರೇಜ್ ವಿಚಾರದಲ್ಲಿ ಸ್ವಲ್ಪ ಹಿಂಸೆ ಕೊಟ್ಟು ಒಂದಷ್ಟು ಮನಸ್ತಾಪಗಳು, ಮದುವೆ ಅದೆಲ್ಲ ಏನಾದ್ರು ಆ ಟೈಮಲ್ಲಿ, ಇನ್ನೂ ಈಗ ಮದುವೆ ಆ ಟೈಮಿಗೆ ಮದುವೆ ಟೈಮ್ ಬರುತ್ತೆ ಇಲ್ಲ ಗೊತ್ತಿಲ್ಲ, ಬಟ್ ಆ ಥರ ಏನಾದ್ರು ಇದ್ರೆ ಅದು ಸ್ವಲ್ಪ ದಾಂಪತ್ಯಕ್ಕೆ ದೋಷಕಾರಿ ಆಗ್ತದೆ. ಅದ್ರ ಬಿಟ್ಟರೆ ಭೂಮಿ ಯೋಗ, ವಾಹನ ಯೋಗ, ಉದ್ಯೋಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ದುಡ್ಡಿನ ವಿಚಾರದಲ್ಲೆಲ್ಲ ಸ್ವಲ್ಪ ಹೆಚ್ಚು ಧನಲಾಭ ಉಂಟಾಗ್ತಕ್ಕಂಥ ಯೋಗ ಉಂಟಾಗ್ತದೆ. ನೆಕ್ಸ್ಟ್ ಕುಜದಶೆ ಮುಗಿದ ಮೇಲೆ ಬರ್ತಕ್ಕಂಥದ್ದು ರಾಹು ಮಹಾದಶೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೆಪ್ಟೆಂಬರ್ ಇಂದ ಸೆಪ್ಟೆಂಬರ್ ಎರಡ್ ಸಾವಿರದ ಐವತ್ತೆರಡರೆಗೂ ರಾಹು ದಶೆ ಇರುತ್ತೆ. ರಾಹು ಲಗ್ನದಲ್ಲಿರೋದ್ರಿಂದ ಕುಜನ ಜೊತೆ ಇರೋದ್ರಿಂದ ಸ್ವಲ್ಪ ಹಿಂಸೆ ಕೊಡ್ತಾನೆ. ಒಳ್ಳೆ ಉದ್ಯೋಗ, ಒಳ್ಳೆ ಬಿಸ್ನೆಸ್ ಎಲ್ಲ ಇದ್ರೂ ಇನ್ಫೆಕ್ಷನ್ಸ್ ಜಾಸ್ತಿ ಆಗೋದು ಆರೋಗ್ಯದಲ್ಲಿ, ಅದು ಬ್ಲಡ್ ಇನ್ಫೆಕ್ಷನ್ ಇರ್ಬೋದು ಅಥವಾ ವಾಟರ್ ಇನ್ಫೆಕ್ಷನ್ ಇರ್ಬೋದು, ಫುಡ್ ಇನ್ಫೆಕ್ಷನ್ ಇರ್ಬೋದು, ಈ ತರ ಒಂದು ಸಮಸ್ಯೆಗಳು ಕೊಟ್ಬಿಡ್ತಾನೆ. ಹಾಗಾಗಿ ರಾಹು ದಶೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ, ರಾಹುವಿನ ಆರಾಧನೆ, ಸರ್ಪದೇವತೆಗಳ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಆ ಒಂದು ದೋಷ ನಿವಾರಣೆ ಮಾಡ್ಕೊಂಡು ಕಡಿಮೆ ಮಾಡ್ಕೋಬಹುದು. ಮತ್ತೆ ದುರ್ಗಾದೇವಿ ಆರಾಧನೆ, ದುರ್ಗಾ ಪಾರಾಯಣ ಮಾಡೋದು, ಚಂಡಿ ದೇವಿ ಪೂಜೆ ಮಾಡಿಸೋದು ಎಲ್ಲನೂ ಸಹ ಖಂಡಿತವಾಗ್ಲೂ ರಾಹು ಒಂದು ಶಾಂತಿಗೆ ಅನುಕೂಲ ಆಗ್ತದೆ.